ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ನಿಂಬೆಹಣ್ಣು, ಎರಡು ಮೊಳೆ ಹಾಗೂ ದೀಪದ ಸಹಾಯದಿಂದ ನೀವು ಇಷ್ಟಪಟ್ಟವರನ್ನು ಹೇಗೆ ಸುಲಭವಾಗಿ ಒಂದೇ ದಿನದಲ್ಲಿ ವಶೀಕರಣ ಮಾಡುವುದು ಅನ್ನೋದನ್ನ ಒಂದು ಬಲಿಷ್ಠ ತಂತ್ರದ ಮುಖಾಂತರ ತಿಳಿಸ್ಕೊಡ್ತೇನೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಈ ತಂತ್ರ ನಿಮಗೆ ಬಹಳ ಉಪಕಾರಿಯಾಗುತ್ತದೆ. ನಿಮ್ಮ ಹೆಂಡ ಹೆಂಡತಿ ಪ್ರೀತಿಸಿದವರು ಅಥವಾ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಯಾರನ್ನಾದರೂ ವಶೀಕರಣ ಮಾಡಬೇಕಾಗಿತ್ತು ಅಥವಾ ಅವರು ನಿಮ್ಮ ಮಾತು ಕೇಳುವ ಹಾಗೆ ಮಾಡಬೇಕಾಗಿರಬೇಕಾದ್ರೆ ಈ ಒಂದು ತಂತ್ರವನ್ನು ಉಪಯೋಗಿಸಿಕೊಳ್ಳಿ. ಖಂಡಿತ ನಿಮ್ಮ ಕೆಲಸ ಒಂದೇ ದಿನದಲ್ಲೇ ಆಗುತ್ತದೆ. ಈ ಸರಳ ತಂತ್ರಕ್ಕೆ ಸ್ನೇಹಿತರೆ ನಿಮಗೆ ಬೇಕಾಗಿರೋದು ಒಂದು ಆರೋಗ್ಯಕರವಾದಂಥ ನಿಂಬೆಹಣ್ಣು, ಎರಡು ಮೊಳೆಗಳು ಮತ್ತು ಒಂದು ಕೆಂಪು ಬಣ್ಣದ ಶಾಹಿ ಮತ್ತು ತುಪ್ಪದ ದೀಪ. ಸ್ನೇಹಿತರೆ, ಈ ಒಂದು ಪ್ರಯೋಗ ಮಾಡಬೇಕಾದ್ರೆ ನಿಶಬ್ದವಾದ ಸ್ಥಳದಲ್ಲಿ, ಯಾರೂ ಇಲ್ಲದ ಒಂದು ಜಾಗದಲ್ಲಿ ನೀವು ಕುಳಿತಿರಬೇಕಾಗುತ್ತದೆ ಮತ್ತು ಪೂರ್ವಾಭಿಮುಖವಾಗಿ ಈ ಒಂದು ಪ್ರಯೋಗವನ್ನು ಭಾನುವಾರದ ದಿನ ಅಥವಾ ಗುರುವಾರದ ದಿನ ಬರೆದಿಟ್ಕೊಳ್ಳಿ. ಭಾನುವಾರ ಅಥವಾ ಗುರುವಾರದ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಳಭಾಗದಲ್ಲಿ ಯಾವ ಸಮಯದಲ್ಲಾದರೂ ಮಾಡ್ಬೋದು ಸ್ನೇಹಿತರೆ. ಮತ್ತು ಮಾಡುವಂಥ ವೇಳೆಯಲ್ಲಿ ಶುಭ್ರವಾಗಿರಬೇಕು, ಅಂದರೆ ಸಂಪೂರ್ಣವಾಗಿ ಮನಸ್ಸು ದೇಹ ಶುಭ್ರವಾಗಿರಬೇಕು. ಅಂದರೆ ಸ್ನಾನ ಮಾಡಿ ಮಡಿ ಮೈಲಿಗೆಯನ್ನು ಕಾಯ್ದಿಟ್ಟುಕೊಂಡು ಮಾಡಬೇಕಾಗುತ್ತದೆ. ಸ್ನೇಹಿತರೆ, ಮೊಟ್ಟ ಮೊದಲು ನೀವು ಈ ಒಂದು ವಶೀಕರಣ ಮಾಡಬೇಕಾದ್ರೆ ಏನು ಕೈಯಲ್ಲಿ ನಿಂಬೆ ಹಣ್ಣಿದೆ, ನಿಮ್ಮ ಮನಸ್ಸಿನಲ್ಲೇ ನೀವು ಅನ್ ಯಾರನ್ನ ಇಷ್ಟಪಡ್ತಿದ್ದೀರಾ ಆ ವ್ಯಕ್ತಿಯ ಬಗ್ಗೆ ಚಿಂತೆ ಮಾಡ್ತಾ ಒಟ್ಟು ಏಳು ಬಾರಿ ದೀಪದ ಮೇಲೆ ಸಂಪೂರ್ಣವಾಗಿ ದೀಪದಿಂದ ಸುತ್ತಿ. ಈಗಷ್ಟೇ ತೋರಿಸಿರ್ಬೋದು ನಾನು ನೋಡಿದರೆ ಅಂತ. ನಂತರ ಮೊಳೆಗಳನ್ನು ಹಾಗೆ ನೀವು ಯಾರನ್ನ ಇಷ್ಟಪಡ್ತಿದ್ದೀರಾ ಆ ವ್ಯಕ್ತಿಯ ಹೆಸರುಗಳನ್ನು ಮನಸ್ಸಲ್ಲೇ ಜ್ಞಾಪಿಸಿಕೊಳ್ಳುತ್ತಾ ದೀಪದ ಮೇಲೆ ಸಂಪೂರ್ಣವಾಗಿ ಹಾಯಿಸಿ, ಧೂಪ ಹಚ್ಚುತ್ತಾರಲ್ಲ ಆ ರೀತಿಯಲ್ಲಿ ದೀಪವನ್ನು ಹಾಯಿಸಿ. ನಂತರ ಸ್ನೇಹಿತರೆ, ಪೂರ್ಣವಾಗಿ ದೀಪ ಹಾಯಿಸಿದ ನಂತರ ನಿಮ್ಮ ಹೆಸರಿನಲ್ಲಿ ಮತ್ತೊಂದು ಮೊಳೆಯನ್ನು ಅದೇ ರೀತಿಯಲ್ಲಿ ದೀಪದ ಮೇಲೆ ಧೂಪ ಹಾಕಿ. ಒಟ್ಟು ಐದು ಬಾರಿ ಧೂಪ ಹಾಕಿ ಸಂಪೂರ್ಣವಾಗಿ ದೀಪದ ಸುತ್ತಲೂ ಆ ವ್ಯಕ್ತಿಯ ಹೆಸರನ್ನು ಹೇಳ್ತಾ ನೀವು ಇಚ್ಛೆಪಟ್ಟ ದೇವರನ್ನು ಜ್ಞಾಪಿಸಿಕೊಳ್ಳುತ್ತಾ ಐದು ಬಾರಿ ಧೂಪವನ್ನು ಹಾಕಿ. ನಂತರ ಸ್ನೇಹಿತರೆ, ಏನು ಮಾಡಬೇಕಂದ್ರೆ ಈ ನಿಂಬೆ ಹಣ್ಣಿಗೆ ನಿಮ್ಮ ಹೆಸರಲ್ಲಿ ಮತ್ತು ಆತನ ಹೆಸರಲ್ಲಿ ಧೂಪ ಹಾಯಿಸಿದ ಮೊಳೆಗಳನ್ನು ಎರಡು ವಿರುದ್ಧ ದಿಕ್ಕಿನಲ್ಲಿ ಚುಚ್ಚಿ. ನೋಡಿ, ವಿಡಿಯೋದಲ್ಲೇ ಕಾಣಿಸುತ್ತಿದೆ, ಆ ರೀತಿಯಲ್ಲೇ ಸ್ಪಷ್ಟವಾಗಿ ಚುಚ್ಚಿ.
ಚುಚ್ಚುವ ವೇಳೆಯಲ್ಲಿ ಆ ವ್ಯಕ್ತಿಯ ಹೆಸರು ಮತ್ತು ನಿಮ್ಮ ಹೆಸರನ್ನು ಎರಡು ಬಾರಿ ಹೇಳಿ. ನಂತರ ಸ್ನೇಹಿತರೆ ಏನು ಮಾಡಬೇಕಂದ್ರೆ, ಈ ರೀತಿ ಚುಚ್ಚಿದ ನಂತರ ಆ ನಿಂಬೆ ಹಣ್ಣಿನ ಮೇಲೆ ಆ ವ್ಯಕ್ತಿಯ ಹೆಸರನ್ನು ಮತ್ತು ನಿಮ್ಮ ಹೆಸರನ್ನು ಸೂಕ್ಷ್ಮವಾಗಿ ಬರೆಯಿರಿ. ಮತ್ತು ಬರೆದ ನಂತರ ಏನು ಮಾಡಬೇಕಂದ್ರೆ, ಆ ವ್ಯಕ್ತಿಯ ಮುಖಚರ್ಯೆಯನ್ನು ಕಣ್ಣಲ್ಲೇ ಅಥವಾ ಮನಸ್ಸಿನಲ್ಲೇ ಜ್ಞಾಪಿಸ್ಕೊಳ್ತಾ ನಿಮ್ಮ ಮನಸ್ಸಿಗೆ ಹೇಗೆ ಬರುತ್ತೋ ಹಾಗೆ ಒಂದು ಚಿತ್ರವನ್ನು ಆ ನಿಂಬೆಹಣ್ಣಿನ ಮೇಲೆ ಬಿಡಿಸಿ ನೋಡಿ. ಸೂಕ್ಷ್ಮವಾಗಿ ಒಂದು ಗೊಂಬೆ ರೂಪಿ ಆಗ್ಬೋದು, ಯಾವ ರೀತಿ ಅದರಲ್ಲಾಗಲಿ ಸೂಕ್ಷ್ಮವಾಗಿ ಅದರ ಮೇಲೆ ಬಿಡಿಸಿ. ನಿಮ್ಮ ಮನಸ್ಸಲ್ಲಿ ಆ ವ್ಯಕ್ತಿನ ಜ್ಞಾಪಿಸ್ಕೊಂಡು ಒಂದು ಸೂಕ್ಷ್ಮ ಒಂದು ಚಿಕ್ಕ ಚಿತ್ರವನ್ನು ಬಿಡಿಸಿ, ಮುಖದ ಚಹರೆಯ ಚಿತ್ರವನ್ನು ಬಿಡಿಸಿ. ನಂತರ ಏನು ಮಾಡಬೇಕಂದ್ರೆ, ಈ ನಿಂಬೆ ಹಣ್ಣನ್ನು ಸ್ನೇಹಿತರೆ ನೋಡಿ ಬರಿತಿರ್ತೇನೆ, ಇದನ್ನು ಸೂಕ್ಷ್ಮವಾಗಿ ಬರೆದಿಲ್ಲ, ಒಂದು ಕಪ್ ಕೆಂಪು ಶಾಹಿ ಅದರಲ್ಲೇ ಬರಿಬೇಕಾಗುತ್ತೆ. ಬರೆದ ನಂತರ ಸ್ನೇಹಿತರೆ ನೀವೇನು ಮಾಡಬೇಕಂದ್ರೆ, ಈ ಒಂದು ನಿಂಬೆ ಹಣ್ಣನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಕಟ್ಟಿಕೊಂಡು ಆ ರಾತ್ರಿ ನಿಮ್ಮ ತಲೆಯ ದಿಂಬಿನ ಹಿಂದಿಟ್ಕೊಂಡು ಮಲ್ಕೊಳ್ಳಿ ಒಂದು ದಿನ ಪೂರ್ಣ. ನಂತರ ಬೆಳಗ್ಗೆ ಎದ್ದ ಕೂಡಲೇ ಆ ಒಂದು ಕೆಂಪು ಬಟ್ಟೆಯನ್ನು, ನಿಂಬೆಹಣ್ಣು ಇರುವಂಥ ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ಹೋಗಿ ಹತ್ತಿರದಲ್ಲಿರುವಂಥ ಯಾವುದಾದರೂ ದೇವರ ಗಿಡ, ಅಂದರೆ ಅರಳಿ ಮರ ಆಗ್ಬೋದು, ಬೇವಿನ ಮರ ಆಗ್ಬೋದು, ಎಕ್ಕದ ಗಿಡ ಆಗ್ಬೋದು, ಯಾವುದಾದ್ರು ಗಿಡಗಳಿಗೆ ಹೋಗಿ ಕಟ್ಟಿಬಿಟ್ಟು ಬಂದು ಬಿಡಿ ಸ್ನೇಹಿತರೆ, ಸಾಕು. ನೀವು ಯಾರನ್ನ ಇಷ್ಟಪಡ್ತೀರೋ ಆ ವ್ಯಕ್ತಿ ಕೇವಲ ಒಂದು ದಿನದಲ್ಲೇ ನಿಮಗೆ, ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲೇ ನಿಮ್ಮ ಪೂರ್ಣವಾಗಿ ವಶವಾಗಿರುತ್ತಾನೆ. ಇದು ಸೂಕ್ಷ್ಮವಾದ ಪ್ರಯೋಗವಾಗಿದೆ. ಖಂಡಿತ ಮಾಡಿ, ಖಂಡಿತ ಇದು ಫಲಶ್ರುತಿ ಆಗುತ್ತೆ ಸ್ನೇಹಿತರೆ. ಒಳ್ಳೆಯದಾಗಲಿ. ಯಾವುದಾದರೂ ನಿಮಗೆ ಅನುಮಾನಗಳಿದ್ದರೆ ಅಥವಾ ಯಾವುದಾದ್ರು ಸಮಸ್ಯೆಗಳಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ಯಾವ ರೀತಿ ಮಾಡಬೇಕನ್ನುವ ವಿಷೀಕರಣವನ್ನು ತಿಳಿಸ್ಕೊಡ್ತೇನೆ. ಮತ್ತು ಯಾವುದೇ ರೀತಿಯ ಸಂದೇಹ ಇದ್ದರೂ ನನಗೆ ಕರೆ ಮಾಡಿ ತಿಳಿಸ್ತೇನೆ. ಒಳ್ಳೆಯದಾಗಲಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ.